ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆಗಳಿಗೆ ಜೀವ ತುಂಬುವ ಕೆಲಸ ಮಾಡುತ್ತೇವೆ ಎಂದು ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ಭರವಸೆ ನೀಡಿದ್ದಾರೆ. ಮಂಡ್ಯದಲ್ಲಿ ನಿನ್ನೆ ಜನತಾ ದರ್ಶನದ ಬಳಿಕ ಅವರು HMT ಕಾರ್ಖಾನೆ, ಭದ್ರಾವತಿ ವಿಐಎಸ್ಎಲ್ ಕಾರ್ಖಾನೆ ಹಾಗೂ ಆಂಧ್ರಪ್ರದೇಶದ ಆರ್ಐಎನ್ಎಲ್ ಸ್ಟೀಲ್ ಘಟಕ ಸೇರಿದಂತೆ ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆಗಳಿಗೆ ಉತ್ತೇಜನ ನೀಡಲು ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗುವುದು ಎಂದರು. ಕಾರ್ಖಾನೆಗಳನ್ನು ಪುನಶ್ಚೇತನಗೊಳಿಸಲು ಈಗಾಗಲೇ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ. ಸಾವಿರದ ಒಂಬೈನೂರ ಹದಿನೆಂಟರಿಂದ ಆರಂಭವಾದ ಹಲವು ಕೈಗಾರಿಕೆಗಳು ಸ್ಥಗಿತಗೊಂಡಿವೆ. ಇವುಗಳ ಪುನಶ್ಚೇತನ ಹಾಗೂ ಉದ್ಯೋಗ ಸೃಷ್ಟಿಗೆ ಶ್ರಮಿಸಲಾಗುವುದು ಎಂದು ತಿಳಿಸಿದರು.
ಸಂಬಂಧ ಇಲ್ಲ. ನನಗೆ ಓಟ್ ಕೊಟ್ಟಿರ್ತಕ್ಕಂಥ ಮತದಾರನ ಭೇಟಿ ಮಾಡಬೇಕು. ಹಳ್ಳಳ್ಳಿ ಮೇಲೆ ಹೋಗಲಿಕ್ಕೆ ಸಮಯದ ಕೊರತೆ. ನಾನು ಪುನಃ ಮತ್ತೆ ದೆಹಲಿ ಹೋಗಿ ನಿರಂತರವಾದ ಸಭೆಗಳು ಇಟ್ಕೊಂಡಿದ್ದೇನೆ. ಎಚ್ ಎಮ್ ಟಿಗೆ ಒಂದು ಜೀವ ಕೊಡಬೇಕು, ವಿಶ್ವೇಶ್ವರನ ಕಟ್ಟಿರ್ತಕ್ಕಂಥ ಭದ್ರಾವತಿಯ ವಿ ಎಸ್ ಎಲ್ಗೆ ಜೀವ ಕೊಡಬೇಕು, ಅಲ್ಲಿಂದ ಆಂಧ್ರದಲ್ಲಿರ್ತಕ್ಕಂಥ ವೈಜಾಕ್ನ ಆರ್ I N L plant ಅಲ್ಲಿಗೆ ಜೀವ ಕೊಡಬೇಕು. ಹಲವಾರು ಜವಾಬ್ದಾರಿ ಇದೆ ನನಗೆ. ಅಂಥದ್ರಲ್ಲೂ ನನ್ನ ಜನ ನನಗೆ ಯಾರು ಮತ ಕೊಟ್ಟಿದ್ದಾರೆ ಅವ್ರ ಕಷ್ಟ ಸುಖ ಕೇಳಬೇಕು ಅನ್ನೋದಕ್ಕೆ ಇವತ್ತು ಬಂದು ಕೂತಿದ್ದೇನೆ.